ಯಾಕೆ?
ನಮ್ಗೆ 5 ಜನ ಸಬ್ಜೆಕ್ಟ್ ಅವರು ಇರೋದು ಥರ್ಡ್ ಲ್ಯಾಂಗ್ವೇಜಿಗೆ.
ಹಾಂ.
ರೂಮ್ ಇಲ್ಲ. ಸಂಸ್ಕೃತ್, ಹಿಂದಿ, IT, beauty ಎಲ್ಲ ಇದೆ.
ಹೌದಾ? ಇದೊಂದು ಜಾಗ ಇದೆಯಲ್ಲ, ಯಾವ್ದಾದ್ರು ರೂಮಲ್ಲಿ ಕಮ್ಮಿ ಇದ್ದದ್ದು ಒಂದು ಮಾಡ್ಕೊಡ್ಬೋದಲ್ಲ. ನಮ್ಮ ಎಷ್ಟಿದ್ದಾರೆ ಇಲ್ಲಿ ಮಕ್ಕಳು ಸ್ಟ್ರೆಂತ್ ಇರೋದು ಇದರಲ್ಲಿ? ಬಂದು ನಾ ಬಂದಿದ್ನ?
ಇಲ್ಲ ಸರ್, ನಮ್ದು SDMC body ಬೇರೆ ಇದೆ.
ನಮ್ಮನ್ನು ಕರಿಬೇಕಲ್ಲ, ಕರೆದು ಮಾತಾಡ್ಬೇಕಲ್ಲ. ಏನು ಸಮಸ್ಯೆ ಇದೆ SDMC ಮಾಡ್ಬಿಡ್ತಾರಾ?
ಸಾಹೇಬ್ರ ಗಮನಕ್ಕೆ ತರ್ಬೇಕಲ್ಲ.
ಹಾ. ಅವಕಾಶ ಇದೆಯಲ್ಲ ಪಾರ್ಟಿಸಿಪೇಟ್ ಮಾಡಿ.
ಊಟ ಕೊಡೋದು ಸರ್.
ಸ್ಟ್ರೆಂತ್?
300.
ಹಾ?
300.
300 ಮಕ್ಕಳು ಸಾಕಾಗತ್ತ 300 ಮಕ್ಕಳು?
ಸರ್, ಸ್ವಲ್ಪ ಮಕ್ಕಳು ಊಟ ಮಾಡಲ್ಲ.
ಯಾಕೆ?
ಊಟ ತರ್ತಾರೆ ಸರ್, ಒಂದು ಸ್ವಲ್ಪ ಟಿಫಿನ್ ಬಾಕ್ಸ್.
ಮೊಟ್ಟೆ?
ಮೊಟ್ಟೆ.
300 ಮಕ್ಕಳು ಎಷ್ಟು ಮೊಟ್ಟೆ ಇದ್ದಾವೆ?
ಇದು 76 ಮೊಟ್ಟೆ ಇದೆ ಸರ್. ಉಳಿದ ಬಾಳೆಹಣ್ಣು ಕೊಡ್ತಾರೆ, ಅದಕ್ಕೆ ಬಾಳೆಹಣ್ಣು.
ಇದು ಬಾಳೆಹಣ್ಣು. ಹ್ಮ್.
ಅದು
ಹಾ?
ಅಂಗಡಿಯಾಗ ಒಂದೊಂದ್ ಥರದ ಒಂದೊಂದ್ ಕೊಡ್ತಾರೆ.
ಅಲ್ಲಮ್ಮ, ಈ ಬಾಳೆಹಣ್ಣು ಕೊಟ್ರೆ
ಹೇಳ್ತೀವಿ ಸರ್ ಅವರಿಗೆ, ಒಂದು ಮೆತ್ತಂದು ಅಡಿ ಹಾಕ್ಬೇಡಿ.
ಬರ್ರಿ ಇಲ್ಲೇ ಪ್ರಿನ್ಸಿಪಲ್ರೇ.
ಸರಿ.
ಇದು ಬಾಳೆಹಣ್ಣು.
ಇಲ್ಲ, ತೆಗೆದ್ಬಿಟ್ಟು ಕೊಡ್ತೀವಿ ಸರ್, ಹೆಚ್ಚು ತರಿಸ್ತೀವಿ ಸರ್, ಅದನ್ನ ತೆಗೆದ್ಬಿಟ್ಟು ಒಳ್ಳೇದು ಕೊಡ್ತೀವಿ.
ಆ ಸಿಪ್ಪೆ ಮಕ್ಕಳು ಇಲ್ಲ ಸರ್.
ಇಲ್ಲಿ ನೋಡಿ ಸರ್, ಅಧ್ಯಕ್ಷ ಈ SDMC ಈಗ ಜಸ್ಟ್ ಅದೇ ಮಾಡ್ತಾ ಇದ್ದೀವಿ. ಈಗ ಈ SDMC ಅಧ್ಯಕ್ಷ ಇದಕ್ಕೆ ಮೀಟಿಂಗ್ ಇದ್ದಾಗ ನೀವು ದಯವಿಟ್ಟು ಬರ್ಬೇಕು ಸರ್. ಕರಿ ಮುಂದ್ಗಡೆ ಇತ್ತು ಸರ್ ಮುಂಚೆ ಅದು.
ಬೇರೆ ಇಲ್ಲ ಸರ್, ಅಲ್ಲಿ ಸರ್, ಅದನ್ನ ನ್ಯಾಷನಲ್ ಹೈವೇ ಎಕ್ಸ್ಟೆನ್ಷನ್ ಮಾಡುವಾಗ
ಅಲ್ಲಿ ಮುಂದ್ಗಡೆ ಇತ್ತು ಸರ್ ಅದು.
ಸರ್, ನಮಗೆ ಒಂದು ಅಡುಗೆ ಮನೆ ಮಾಡ್ಕೊಡೋದಂತ ಸರ್ ನಮ್ಮ ಮನವಿ ಮಾಡ್ಕೊಂಡೇ ಇದ್ದೀವಿ ಸರ್ ನಾವು ನಿಮಗೆ.
ಇದಕ್ಕೆ ಇದು ಮಧ್ಯೆ ಆಗ್ಬಿಡ್ತು ಸರ್. ಇದು ಈ ಹೊಗೆ ಗೀಗೆ ಇದೆಲ್ಲ ಇದಾಗುತ್ತೆ. ಸೈಡಿಗೆ ಎಲ್ಲಾರ ಒಂದು ಮಾಡ್ಕೊಡ್ಬೇಕು ಸರ್. ಅದು ಅಲ್ಲಿ ಮುಂಚಿತ್ತು ಸರ್.
ಒಂದು ರೂಮ್ ಸಿಗುತ್ತಲ್ರಿ ಇದು?
ಒಂದು ರೂಮ್ ಸಿಗುತ್ತೆ ಪಾಠಕ್ಕೆ ನಮಗೆ ಶಾಲೆ ಮುಗಿಸರ ಯೂಸ್ ಮಾಡೋಕ್ಕಾಗತ್ತೆ. ಹಂಗಾಗಿ ನಾನು ನಮ್ಗೆ ಎದುರುಗಡೆನ ಒಂದು ಸ್ವಲ್ಪ
ಕ್ರಮ ತಗೊಂಡಿದ್ದೀವಿ. ಅದು ಅಲ್ಲಿಯ ಸಿಬ್ಬಂದಿನೇ ಕೈವಾಡ ಇರೋದ್ರಿಂದ ಅಲ್ಲಿಯ ಒಂದು 3 ಜನ ಆ ಒಂದು ಜನರೇಟರ್ ಕದ್ದಿದ್ದಾರೆ. ಅವ್ರ ಮೇಲೆ ಆ್ಯಕ್ಷನ್ ಆಗಿದೆ, ಈಗಾಗಲೇ FIR ಆಗಿದೆ. ಈಗ ಅವ್ರನ್ನ ಒಬ್ಬ ನೌಕರ ಇದ್ದಾನೆ, ಅವನಿಗೆ ಸಸ್ಪೆಂಡ್ ಮಾಡ್ತಾ ಇದ್ದೀವಿ. ಇನ್ನಿಬ್ಬರು ಅಲ್ಲಿ ಕೆಲಸ ಮಾಡೋಕ್ಕೆ ಗುತ್ತಿಗೆದಾರರಾಗಿ ಬಂದಂಥವ್ರು ಎಲ್ಲ ಪ್ಲ್ಯಾನ್ ಮಾಡಿ ಮಾಡಿದ್ದಾರೆ. ಇದರಿಂದ ಸಮಸ್ಯೆ ಆಗಿದ್ದನ್ನ ಸರಿ ಮಾಡಿಸಿದ್ದೀವಿ. ಹಾಗಾಗಿ ಆ ಸಿಬ್ಬಂದಿನ ಸಸ್ಪೆಂಡ್ ಮಾಡಲಿಕ್ಕೆ ಇವತ್ತು ಹೇಳಿದ್ದೀನಿ. ಇವತ್ತು DHO ಎಲ್ಲ ನಮ್ಮ ತಾಲೂಕು ಆಡಳಿತರು ಎಲ್ಲರೂ ಬಂದಿದ್ದರು. ಅವ್ರ ಮುಖಾಂತರ ಕೂತು ಚರ್ಚೆ ಮಾಡಿದ್ದೀನಿ. ಇನ್ನು ಮುಂದೆ ಆ ಥರ ಘಟನೆ ಆಗಬಾರ್ದು ಅಂತ ರೀತಿಯಲ್ಲಿ. ಇವೆಲ್ಲ ಸಹಜವಾಗಿ ಒಂದೊಂದು ಸರಿ ಆಗ್ತವು, ಯಾರಿಗೆ ಹೇಳೇನು ಮಾಡ್ಲಿಕ್ಕೆ ಆಗೋದಿಲ್ಲ. ಅದನ್ನು ಬೇರೆ ಅರ್ಥದಲ್ಲಿ ಮಾಡುವಂಥದ್ದು ವಿರೋಧ ಪಕ್ಷ ಮಾಡೋದು ತಪ್ಪಾಗುತ್ತೆ. ಅದೆಲ್ಲ ಏನಿಲ್ಲ, ನಾವೇನು ಯಾರಿಗೆ ಕದಿ ಅಂತ ಯಾರಿಗೆ ಹೇಳೋಕ್ಕಾಗಲ್ಲ. ಅವೆಲ್ಲ ಇಂಥವೆಲ್ಲ ಬೇಜಾರಾಗಿದೆ. ಕೊರೋನಾದಲ್ಲಿ ಎಷ್ಟೆಷ್ಟು ಕದ್ದಿದ್ದಾರೆ ಅವ್ರಿಗೆ ಗೊತ್ತಲ್ಲ ನಿಮಗೆ, ಬೇಜಾರು ಕದ್ದಿದ್ದಾರೆ ಅವೆಲ್ಲ. ಹಾಗಾಗಿ ಆದರೂ ಸಹ ಕ್ರಮ ತೊಗೊಂಡಿದ್ದೀನಿ, ಅವ್ರ ಮೇಲೆ ಆ್ಯಕ್ಷನ್ ತೊಗೊಂಡಿದ್ದೀನಿ. ಅದರಲ್ಲಿ ಮತ್ತೆ ಸಾಗರದ ಸಿಟಿ ಮತ್ತು ರೂರಲಲ್ಲಿ ಎಲ್ಲೆಲ್ಲಿ ಆಂಬುಲೆನ್ಸ್ ಇಲ್ಲ ಮತ್ತು ಎಲ್ಲೆಲ್ಲಿ ಡಾಕ್ಟ್ರ್ ಇಲ್ಲ, ಇವತ್ತು ಕೂತು ಚರ್ಚೆ ಮಾಡಿ ಆದ್ಯತೆ ಕೊಡಬೇಕಂತಾಗಿದೆ. ಈಗ ರಾಜ್ಯ ಸರ್ಕಾರ ಒಂದು ತೀರ್ಮಾನ ಮಾಡಿದೆ, ಎಲ್ಲ ಡಾಕ್ಟ್ರುಗಳು ಕಡ್ಡಾಯವಾಗಿ ಹಳ್ಳಿಯಲ್ಲಿ ಸೇವೆ ಮಾಡುವಂಥ ಒಂದು ಕಾರ್ಯಕ್ರಮ ಇಟ್ಟಿದ್ದರಿಂದ ಈಗ ಡಾಕ್ಟ್ರುಗಳು ಈಗ ಬರ್ತಾ ಇದ್ದಾರೆ. ಹಾಗಾಗಿ ನಾವು ಕಡ್ಡಾಯವಾಗಿ ಹಳ್ಳಿಗಳಿಗೆ ಡಾಕ್ಟ್ರನ್ನ ಕೊಡಲಿಕ್ಕೆ ಅವಕಾಶ ಸಿಗಿದೆ. ಅದೇ ಒಂದು ವಾರದಲ್ಲಿ ಅದಾಗುತ್ತೆ, ಆಮೇಲೆ ಡಾಕ್ಟ್ರ್ ಸಮಸ್ಯೆ ಆಗೋದಿಲ್ಲ. ಇದೆಲ್ಲ ಮಾಡಿದ್ದೀವಿ. ಮತ್ತು ಯಾವ ವಿರೋಧ ಪಕ್ಷದಲ್ಲಿ ಹೇಳಿದ್ರು ಡಾಕ್ಟ್ರ್ ಇಲ್ಲ ಅವರಿಲ್ಲ ಅಂತೇಳಿ, ನಮ್ಮ ಆಸ್ಪತ್ರೆ ನಂಬರ್ 1 ಇದೆ.
108, 108.
ಇವತ್ತು ರಾಜ್ಯದಲ್ಲಿ ಸಾಗರ ಆಸ್ಪತ್ರೆ ನಂಬರ್ 1 ಇದೆ. ಆ ನಂಬರ್ 1 ಇದರಿಂದ ಅಪ್ಗ್ರೇಡಿಗೆ ಹೋಗಿರೋದು ಇವತ್ತು, ಇಲ್ಲಾಂದ್ರೆ ಹೋಗಲ್ಲಲ್ವಾ. ಯಾವುದೇ ಕೊರತೆ ಇಲ್ಲ, ಡಾಕ್ಟ್ರುಗಳದ್ದು ಯಾರ್ದು ಕೊರತೆ ಇಲ್ಲ, ಎಲ್ಲ ಚೆನ್ನಾಗಿ ನಡೀತಾ ಇದೆ. ಉತ್ತಮವಾದಂಥ ಆಡಳಿತ ಕೊಟ್ಟಿದ್ದೀವಿ. ಮತ್ತು ನಾವು ಬಂದ ಮೇಲೆ ಎಲ್ಲ ಮೆಸ್ಸಿಂದ ಹಿಡಿದು ಸೊಳ್ಳೆ ಪರದೆಯಿಂದ ಹಿಡಿದು ಪ್ರತಿಯೊಂದು ಮಾಡಿಸ್ತಾ ಇದ್ದೀವಿ. ಇನ್ನೇನು ಮಾಡಬೇಕಾಗುತ್ತೆ, ಯಾವುದು ಕೊರತೆ ಇತ್ತು ಅದೆಲ್ಲವನ್ನು ಮಾಡಿದ್ದೀನಿ. ಮೇಲ್ಗಡೆ ಪೂರ್ತಿ ಮಳೆಯಿಂದ ಸೋರ್ತಾ ಇತ್ತು, ಎಲ್ಲದಕ್ಕೂ ಸೀಟ್ ಹಾಕ್ಸ್ಕೊಟ್ಟಿದ್ದೀವಿ. ಇನ್ನು ಎಲ್ಲ ಏನೇನು ಬೇಕೆಲ್ಲ ಕೊಟ್ಟಿದ್ದೀವಿ. ಆಮೇಲೆ ಇದಿರಲಿಲ್ಲ, ಎಂಥದ್ದು ಅದ್ಯಾವುದು ಹೊಸ ಕಟ್ಟಡ ರಮೇಶ್, ಅದು
ಕ್ಯಾಂಟೀನ್ ಕಟ್ಟಡ ಮಾಡಿದ್ವಿ ಸರ್.
ಕ್ಯಾಂಟೀನ್ ಕಟ್ಟಡ ಇರಲಿಲ್ಲ, ಕ್ಯಾಂಟೀನ್ ಕಟ್ಟಡ ಕೊಟ್ಟಿದ್ದೀವಿ.
ಅಲ್ಲ, ಪೋಕ್ಸೋಗೆ 50 ಲಕ್ಷ ರೂಪಾಯಿ ಬೇಕಾಗಿತ್ತು.
ಪೋಕ್ಸೋ ಇದಕ್ಕೆ 50 ಲಕ್ಷ ರೂಪಾಯಿ ಬಂದಿದೆ, ಅದಕ್ಕೂ ಕೊಟ್ಟಿದ್ದೀವಿ. ಅದರ ಜೊತೆಗೆ ಫಿಸಿಯೋಥೆರಪಿ ಇರಲಿಲ್ಲ, ಫಿಸಿಯೋಥೆರಪಿಗೆ ಹೊಸ ಕಟ್ಟಡ ಮಾಡಿ ಅದಕ್ಕೂ ರೆಡಿ ಮಾಡಿಕೊಟ್ಟಿದ್ದೀನಿ. ಯಾವುದೇ ಸೌಲಭ್ಯವನ್ನು ಕೊರತೆನೇ ಮಾಡಲಿಲ್ಲ ನಾವು, ಅಷ್ಟು ಚೆನ್ನಾಗಿ ಮಾಡಿಕೊಟ್ಟಿದ್ದೀವಿ. ಮತ್ತು 108ನ ಪ್ರಾಬ್ಲಮ್ ಏನಂದರೆ ಭಾಳ ವರ್ಷ ಆಯ್ತು, ಈಗ 17-18 ವರ್ಷ ಆಗ್ತಾ ಬಂತು ಅದು ಬಂದು. ಅದನ್ನು ಈಗ ಕ್ಯಾನ್ಸಲ್ ಮಾಡಿ ರಾಜ್ಯ ಸರ್ಕಾರ ಮತ್ತೆ ಹೊಸದಾಗಿ ಎಲ್ಲ ಖರೀದಿ ಮಾಡಬೇಕು ಅನ್ನೋದು ಈಗ ತೀರ್ಮಾನ ಮಾಡಿದ್ದಾರೆ. ಹಾಗಾಗಿ ಯಾವುದೇ ಸಮಸ್ಯೆ ಇಲ್ಲ. ಈಗ ಒಂದು ನಮ್ಮ ಇಲ್ಲೊಂದು ಕ್ಲಿನಿಕ್ ಮಾಡಿದ್ದೀವಲ್ಲ, ಎಂಥದ್ದು ನಮ್ಮ ಕ್ಲಿನಿಕ್ ಅಂತ ಒಂದು ಹೊಸ ಕ್ಲಿನಿಕ್ ಮಾಡಿದ್ವಿ.
ನಮ್ಮ ಕ್ಲಿನಿಕ್.
ಅದು ಸಾರ್ವಜನಿಕರಿಗೆ ಒಳ್ಳೇದಾಗಬೇಕು, ಆಸ್ಪತ್ರೆ ಕಮ್ಮಿ ಆಗಬೇಕಂತೇಳಿ ಆ ಏಳೆಂಟು ವಾರ್ಡ್ಗಳನ್ನೆಲ್ಲ ಓಡಾಡ್ಲಿಕ್ಕೆ ಅವರಿಗೆ ಒಂದು ಮಾಡಿಕೊಟ್ಟಿದ್ವಿ. ಬಟ್ ಅಲ್ಲಿ ಏನಾಗಿದೆ, ಜನರಿಗೆ ಇನ್ನೂ ಅಲ್ಲಿ ಹೋಗ್ತಾ ಇಲ್ಲ ಯಾರು, ಎಲ್ಲ ಆಸ್ಪತ್ರೆಗೆ ಹೋಗ್ತಾ ಇದ್ದಾರೆ. ಅದನ್ನು ಸಾರ್ವಜನಿಕರಿಗೆ ಗೊತ್ತಾಗೋ ರೀತಿಯಲ್ಲಿ ಪ್ರಚಾರ ಮಾಡುವಂಥ ರೀತಿಯಲ್ಲಿ ಸಹ ನಮ್ಮ ಅಧಿಕಾರಿಗಳೆಲ್ಲ ಹೇಳಿದ್ದೀನಿ, ನಗರಸಭೆಯವರಿಗೂ ಹೇಳಿದ್ದೀನಿ. ಇತ್ತೀಚಿನ ದಿನದಲ್ಲಿ ಆಗ್ತಿರುವಂಥ ಹೆಣ್ಣು ಮಕ್ಕಳ ಮೇಲೆ ಆಗ್ತಿರುವಂಥ ಏನು ದೌರ್ಜನ್ಯಗಳು, ಇದರ ಬಗ್ಗೆ ಬಹಳ ಕಠಿಣವಾದಂಥ ಒಂದು ನಿರ್ಧಾರ ತಗೊಂಡು ಪೋಕ್ಸೋ ಕಾಯ್ದೆಯನ್ನು ಜಾರಿಗೊಳಿಸಿದೆ. ಇದರಿಂದ ಆದರೂ ಸಹ ನಿನ್ನೆ ಒಂದು ಪೇಪರಲ್ಲಿ ನೋಡಿದ್ದೀನಿ, ಇಷ್ಟೆಲ್ಲ ವ್ಯವಸ್ಥೆ ಇದ್ರೂ ಸಹ ಇನ್ನೂ ಅನಾಚಾರಗಳು ನಡೀತಿರುವಂಥದ್ದು ಬಹಳ ದುರಂತ ಆಗ್ತದೆ. ಹೆಣ್ಣು ಮಕ್ಕಳ ರಕ್ಷಣೆ ಮಾಡುವಂಥ ಕೆಲಸವನ್ನು ರಾಜ್ಯ ಸರ್ಕಾರ ನಾವು ಮಾಡಬೇಕಾಗಿದೆ. ಸಾರ್ವಜನಿಕರು ಅಷ್ಟೇ ಸಂಪೂರ್ಣವಾದಂಥ ನಮ್ಮ ಹೆಣ್ಣು ಮಕ್ಕಳಿಗೋಸ್ಕರ ಸಪೋರ್ಟ್ ಮಾಡಬೇಕು. ಇನ್ನು ಮುಂದೆ ಈ ಥರ ಯಾವುದೇ ಘಟನೆಗಳಾಗ್ಬೋದು, ಆದರೆ ಕಠಿಣ ಶಿಕ್ಷೆ ಪೋಕ್ಸೋ ಕಾಯ್ದೆ ಇವತ್ತಿದೆ. ಅದರಿಂದ ಜೈಲಿಗೆ ಹೋಗುವಂಥ ಅವಕಾಶ ಇದೆ. ಅದನ್ನ ಕೆಲವರು ನೋಡ್ಕೊಳ್ಬೇಕು. ಹೆಣ್ಣು ಮಕ್ಕಳು ಅವರ ಭವಿಷ್ಯವನ್ನು ನಿರ್ಧಾರ ಮಾಡುವಂಥದ್ದು ಅವ್ರ ಕೈಲಿರುತ್ತೆ. ಅದು ಬಿಟ್ಟು ಅವರು ಮದುವೆ ಮಾಡಿ ಕಳಿಸೋದು, 15-16 ವರ್ಷಕ್ಕೆ ಮದುವೆ ಮಾಡುವಂಥದ್ದು, ಬಾಲ್ಯ ವಿವಾಹ ಮಾಡುವಂಥದ್ದು, ಈ ಥರ ಘಟನೆಗಳನ್ನು ಸಾರ್ವಜನಿಕರು ನಾವು ಎಲ್ಲರೂ ಖಂಡನೆ ಮಾಡಬೇಕು.
ಡಿಗ್ರಿ ಡಿಪ್ಲೊಮಾ ಕಾಲೇಜು ಫಸ್ಟ್ ಬಂತು ಸರ್. ಅದು ನಮ್ಮ ಹುಡುಗರು ಸ್ಟೂಡೆಂಟ್ ಆದ್ರೆ ನಾವು
12ಕ್ಕೆ ಇಲ್ಲೇ ಇರೋ ಕೆಲವ್ರಿಗೆ, ಅವ್ರು ಯಾರು ಇಲ್ಲಿ ಹತ್ರ ಸೇರ್ಬಾರ್ದು, ಇಲ್ಲಿ ಆ ಥರ ಮಾಡೋರಿಗೆ. ಏನೋ ಬರೀತಿಲ್ಲ? ಆ? ಆ? ಇಲ್ಲಿ ಕಮ್ಮಿ ಇದಾರಲ್ರಿ.
ಟೀಚರ್ ಯಾರು ಇಲ್ಲಿಗ? ಟೀಚರ್.
ಬರೀ 36 ಜನ ಇದ್ದಾರೆ ಇಲ್ಲಿ.
ಟೀಚರ್ ಇಲ್ವಾ? ಮಾಸ್ಟರ್?
ಇದ್ದಾರೆ, ಇದ್ದಾರೆ.
ಇದಾರೆ ಸರ್, ಈಗ.
ಮುಗೀತಾ ಇಲ್ಲ ಅವ್ರದ್ದು?
ಕ್ಲಾಸ್ ಮುಗೀತು ಇವಾಗ.
Sir, sir, ಫ್ಯಾನ್.
ಬರ್ರಿ.
ಸರ್, ಫ್ಯಾನ್ ನೋಡಿ. ಟೀಚರ್ಸ್ ಎಲ್ಲೋದ್ರು?
ಗುಡ್ ಮಾರ್ನಿಂಗ್. ಹೇಗಿದ್ದೀರಲ್ಲ? ಚೆನ್ನಾಗಿದ್ದೀರಾ? ಏನ್ ಮಾಡ್ತೀರಿ?
ಸಬ್ಜೆಕ್ಟ್ ಬರೀತಾರೆ.
ವಿಷಯ ಏನು ಇವತ್ತು? ಮ್ಯಾಥ್ಸಾ?